ನಮಸ್ಕಾರ ವೀಕ್ಷಕರೇ ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ ನಾನು ಎಮ್ ಎಂ ಮಗಟ್ಟಿ ಅತ್ತೆ ಸೊಸೆ ತಾಯಿ ಮಗಳಂತಿರಬೇಕು ಧಾರವಾಡ ನಗರದ ಗಾಂಧಿನಗರದಲ್ಲಿ ವಿಶ್ವ ಮಹಿಳಾ ದಿನಾಚರಣೆಯ ನಿಯಮಿತವಾಗಿ ಸಿದ್ದಿವಿನಾಯಕ ಮಹಿಳಾ ಮಂಡಳದ ಪದಾಧಿಕಾರಿಗಳು ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಅತ್ತೆ ಸೊಸೆ ಹಾಗೂ ಅವಿಭಕ್ತ ಕುಟುಂಬದ ಬಗ್ಗೆ ಮಾತನಾಡಿದ ಮಹಿಳೆ ಅದ್ಭುತ ಮಾತನ್ನು ನೀವು ಸಹ ಒಮ್ಮೆ ಆಲಿಸಿರಿ ಅತ್ತಿ ಮನಿಗ್ ಹೊಂಟೇರಿ ಹೊಂದ್ಕೋರಿ ಚಂದಂಗಿರ್ರಿ ಅತ್ತಿ ಮಾವನ್ ತಂದಿ ತಾಯಿ ಹಂಗೆ ತಿಳ್ಕೊರಿ ತಂದಿ ತಾಯಿ ತಿಳ್ಕೊಳಿಕ್ ಇಲ್ಲ ನಾನು ಹೋಗ್ತೇನೆ ನಾ ಅತ್ತೆ ಆದ್ರೂ ಅದ್ ಸಾಧ್ಯ ಅತ್ತೆ ಅತ್ತಿನೇ ತಾಯಿ ತಾಯಿನೇ ಆದ್ರೆ ಹಂಗೆ ತಿಳ್ಕೊಡ್ರಿ ಎಲ್ಲಾರು ಹಚ್ಕೋರಿ ಗಂಡು ಒಬ್ಬನೇ ನಿನ್ನ ಅಲ್ಲ ಆಜು ಬಾಜುದವ್ರನ್ನೂ ಹಚ್ಕೋರಿ ನೆರಿ ಹರಿಯವ್ರನ್ನ ಹಚ್ಕೋರಿ ಹೆಚ್ಚು ಕಮ್ಮಿ ಆದ್ರೆ ತಡ್ಕೊಂಡು ಹೋಗು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ವೈದ್ ನಾವು ಚಡ ಹೇಳಿಕತಿವಿ ಅಂದ್ರೆ ಇವೆಲ್ಲ ಇರೋವೇ ತಂಗಿ ನಾವೆಲ್ಲ ಅನುಭವಶೀಲಿಗೆ ಬಂದೇವಿ ಹ್ಮ್ ಒಂದು ಮನೆಗೆ ನಾವು ಹೋದ್ವಿ ಅಂದ್ರ ಒಂದೇ ಸಲ ಮಾಲಕರಣ ಮಾಡುದಿಲ್ಲ ನಮ್ಮನ್ನ ಆ ಮಾಲಕತ್ವ ಪಡ್ಕೋಬೇಕಂದ್ರ ಗೃಹಿಣಿಯಾಗಿ ಹೋದಾಕಿ ಗೃಹ ಸ್ವಾಮಿನಿ ಆಗ್ಬೇಕಂದ್ರ ಅದ್ರ ಹಿಂದ ತಪಸ್ಸದ ಸಂಯಮ ಅದ ಅದ್ರ ಹಿಂದ ತ್ಯಾಗ ಅದ ಪರಿಶ್ರಮ ಅದ ಇವೆಲ್ಲಾ ಬಿಟ್ಟು ನಾವು ಓದದ್ದಿವ್ಸ ಚಾವಿ ನನ್ ಕೈಯಾಗಿ ಕೊಟ್ಟು ಬಿಡ್ಲಿ ಎಲ್ಲಾ ಅಧಿಕಾರ ನನ್ ಬರ್ಲಿ ಆಗೊಂಡ ನಾವ್ ನನ್ ಕೈಯಾಗ ಬರ್ಲಿ ನಿನ್ ಗಂಡನ್ ಅಂದ್ರೆ ನಿನ್ ಕೈಯಾಕಿಟ್ಟಂಗೆ ಉಳ್ದದೆಲ್ಲ ಬಿಟ್ಟು ಬಿಡಿ ಇದನ್ನ ಕಲಿಸ್ತೇವೆ ಇಲ್ಲಿ ಇವತ್ತು ಯಾರು ಏನಿಲ್ಲ ಅಂದ್ರೆ ನೋಡ ಫೋನ್ ಮಾಡ ನಾವು ಬರೋಕ್ಕಿಂತ ಮೊದಲು ಪೊಲೀಸರು ಮುಂದೆ ಮಂದಿ ಮಂದ್ ಅಷ್ಟು ವ್ಯವಸ್ಥಾನ ಮಾಡ್ತೇನೆ ಗಂಡು ಹುಡುಗ ನಂಗೆ ಬೆಳಸಾನೆ ಕಳ್ಸ ನನ್ನ ಮನೀಗೆ ನಾನು ಉಡ್ಕೋತೇನಿದ್ದೆ ಮಾಡೋದರಿಂದ ಮಾಡೋದ್ರಿಂದ ಏನು ಸಾಧನೆ ಮಾಡ್ಲಿಕ್ಕೆ ಎರಡೂ ರೀತಿಯಿಂದ ನಮ್ಮ ಮನೆಯ ಗಂಡು ಮಕ್ಕಳನ್ನ ಒಂದು ಹೆಣ್ಣು ಇನ್ನೊಂದು ಮನೆಯಿಂದ ಬಂದಾಳಂದ್ರೆ ಆಕೆಗೆ ಗೌರವವನ್ನ ಕೊಟ್ಟು ಗೌರವಯುತವಾಗಿ ಬಾಳ್ವೆ ಮಾಡಿಸ್ಲಿಕ್ಕೆ ನಮ್ಮ ಗಂಡು ಮಕ್ಕಳಿಗೆ ಸಂಸ್ಕಾರವನ್ನು ಕೊಡೋಳು ತಾಯಿನೇ ಬಂದಂತ ಹೆಣ್ಣು ಮಗಳು ಮಗಳಾಗುವುದಿಲ್ಲ ಅದರ ಸೊಸೆಯ ಅನುಮಾನವನ್ನು ಕೊಟ್ಟು ಪ್ರೀತಿಯಿಂದ ನೋಡಿಕೊಂಡು ತನ್ನ ಜವಾಬ್ದಾರಿಯನ್ನ ಅವಳಿಗೆ ಕಲಿಸಿ ಆ ಮನೆಯ ಒಂದು ಪೀಳಿಗೆಯನ್ನು ಮುಂದೆ ನಡೆಸುವಂತ ಜವಾಬ್ದಾರಿ ಕಲಿಸಕ್ಕೇನೋ ಆ ತಾಯಿನೇ ಅತ್ತೇನೆ ಈ ಎರಡೂ ಜವಾಬ್ದಾರಿ ನಾವು ಕಲಿಸಿದ್ರ ಅದೇ ರೀತಿ ಹೊಂದ್ಕೊಂಡು ಹೋಗುವ ಪಾಠವನ್ನ ಗಂಡಿಗೆ ಹೆಣ್ಣಿಗೆ ಎರಡೂ ನಾವು ಕಾಯನರಾಗಿ ಕಲಿಸಿದ್ರೆ ನಮ್ಮ ಕುಟುಂಬ ವ್ಯವಸ್ಥೆಯನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ ಭಾಳ ಹಳೆ ಕಾಲ್ದಂಗ ಇರ್ಬೇಕಂತಿಲ್ಲ ದೋಸ್ತಿಯಾಗಿ ಇರೋಲ್ಲ ಅತ್ತಿ ಸೊಸಿ ಮಗ ಗಂಡ ಎಲ್ಲಾರು ದೋಸ್ತಿ ಫ್ರೆಂಡ್ಶಿಪ್ ಇರ್ಲಿಕ್ಕೆ ಸಾಧ್ಯವ ಏನ್ ಮಾಡ್ಲಿಕ್ಕೆ ಸಾಧ್ಯವ ಏನ್ ಇರ್ಲಿಕ್ ಸಾಧ್ಯದ ಅದ್ರೊಳಗೆ ದಾರಿಯನ್ನ ಕಂಡುಕೊಂಡು ನಮ್ಮ ಕುಟುಂಬ ವ್ಯವಸ್ಥೆನ ಉಳಿಸುವ ಮಹತ್ತರ ಜವಾಬ್ದಾರಿ ನಮ್ಮೇಲದ ಆಗ್ಬೋದು ಎಲ್ಲಾರ ಒಳಗೂ ಹೆಚ್ಚು ಕಡಿಮೆ ಇರುವೆ ಇವತ್ತ ನಮ್ಮ ಒಂದು ಅವಿಭಕ್ತ ಕುಟುಂಬ ಪದ್ಧತಿ ಏನಿತ್ತು ಅದರ ರುಚಿನೇ ಬೇರೆ ನಾವೆಲ್ಲ ಅದ್ರೊಳಗೆ ಬೆಳೆದಿವಿ ಮಕ್ಳು ಹೆಂಗ್ ದೊಡ್ಡ ಆಗ್ತಾವಂತ ಗೊತ್ತಾಗ್ತದೆ ಇಲ್ಲಿ ನನ್ನ ನನ್ ಮಗಳ ನಂದು ಅವಿಭಕ್ತ ಇದ್ರೆ ನಮ್ಮ ಮನೆಯಾಗ್ ಬಿಟ್ಟು ಬರ್ತಿದೆ ಅದು ಇರದೆ ಇರೋದಕ್ಕೆ ಇನ್ನ ಕರ್ಕೊಂಡು ಬರುವಂಥ ಪರಿಸ್ಥಿತಿ ದೊಡ್ಡ ಹುಡುಗರು ನೋಡಿ ಸಣ್ಣ ಹುಡುಗರು ಬೆಳೀತಿದ್ರು ಅದು ಬಿಡ್ರಿ ಅಪ್ಪ ಅವ್ವ ನಾಲ್ಕು ಮಂದಿ ಮಕ್ಕಳು ಸೊಸ್ಯಾರು ಅವ್ರ ಮಕ್ಳಿಗೆ ಅವಿಭಕ್ತ ಕುಟುಂಬ ಅಂತಿದ್ವಿ ಒಂದು ಕಾಲಕ್ಕೆ ಹೋಗ್ತಾ ಹೋಗ್ತಾ ಅವ್ವ ಅಪ್ಪ ಮಗ ಸೊಸಿ ಇದ್ರ ಅವಿಭಕ್ತ ಕುಟುಂಬ ಗಂಡ ಹೆಂಡ್ಲಿ ಮಕ್ಕಳು ಕೂಡಿದ್ರ ಅವಿಭಕ್ತ ಕುಟುಂಬ ಈಗ ಗಂಡ ಹೆಂಡ್ಲಿ ಇದ್ರೂ ಅವಿಭಕ್ತ ಕುಟುಂಬ ಆ ಪರಿಸ್ಥಿತಿ ಬಂದೆ ನನ್ನ ಹೆಂಡತಿ ಕೂಡಿದ್ರು ಜಾಯಿಂಟ್ ಫ್ಯಾಮಿಲಿ ಅನ್ನೋ ಪರಿಸ್ಥಿತಿ ಅದ ಇವತ್ತು ಹಾ ಅದಕ್ಕೆ ಈ ರೀತಿಯ ಸಂಸ್ಕೃತಿ ಏನು ಸ್ಲೋ ಆಗಿ ಬೇರು ಬಿಡ್ಲಿಕ್ಕೆ ಆಗ್ತದ ಅದನ್ನ ನಾವೆಲ್ಲರೇ ಮಟ್ಟ ಹಾಕಬೇಕು ಅಂದ್ರೆ ಇಂಥ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ನಾವು ಸಂಕಲ್ಪವನ್ನ ತೆಗೆದುಕೊಳ್ಳುವಂತ ದಿನ ಅಂತ ಹೇಳಿ ಮಾಡ್ಬೇಕು ನಮ್ಗೆಲ್ಲ ಗೊತ್ತಿರ್ಲಿ ಇನ್ ಹತ್ತು ಬೆಂಗಳೂರೊಳಗೆ ಏನಾಯ್ತದ ಅದು ಹತ್ತು ವರ್ಷ ಧಾರವಾಡ ಹುಬ್ಳಿಗೆ ಬರ್ತದ ಇವತ್ತು ಬೆಂಗಳೂರೊಳಗ ನೋ ಟೂ ಕೆ ಸಿಸ್ಟಿಮ್ ಟಿ ಅಂದ್ರ ನೋ ಕಿಚನ್ ನೋ ಕಿಡ್ಸ್ ಕಿಚನ್ ಇಲ್ಲ ಇಲ್ಲ ಗಂಡ ಹೆಂಡತಿ ಇಬ್ರು ಕೆಲಸ ಮಾಡ್ತೇವೆ ಮುಂಜಾನೆ ಹೋಗೋ ಮುಂದಾಗ ದರ್ಶಿನಿ ಒಳಗೆ ತಿಂದು ಹೋಗ್ತೇವಿ ಮತ್ತೆ ಅನ್ನೋದು ಊಟ ಕಂಪ್ನಿ ಒಳಗೆ ಆಗ್ತದೆ ರಾತ್ರಿ ಬರೋ ಮುಂದಾಗ ಸ್ವಿಗ್ಗಿ ಝೊಮ್ಯಾಟೋದವ್ರು ಇದ್ದಾರ ಬರೋದ್ರೊಳಗೆ ಬಾಗಲಮೂಲ ದಬ್ಬ ಇಟ್ಟು ಇರ್ತಾರ ಆರ್ಡ್ರ್ ಮಾಡ್ತೇವೆ ಹಾಲ್ ನಾವು ನೋಡ್ತೇವೆ ತಿಂತೇವಿ ಇಲ್ಲ ಹೊರಗ ತಿಂದು ಮನೆಗ್ ಬಂದ್ಬಿಡ್ತೇವಿ ನನಗೆ ಆಶ್ಚರ್ಯ ಆಗ್ತತ್ತಲ್ಲ ನೋ ಬಂದ್ರೆ ಚಾ ಏನ್ ಮಾಡ್ಕೊತಾರೆ ಅದಕ್ಕರೆ ಒಂದು ಕಿಚನ್ ಅನ್ನೋದು ಬೇಕಲ್ಲ ನೋ ಟು ಕೆ ಕಿಟ್ಸ್ ಬೇಡ ಅಂದ್ರೆ ಜವಾಬ್ದಾರಿ ಬೇಡ ಒಂದು ಮದುವೆ ಸಂಸಾರ ಕುಟುಂಬ ವ್ಯವಸ್ಥೆ ಅತ್ತೆ ಮಾವ ಬಂಧು ಬಳಗ ಇದಂದ್ರೆ ಏನು ಜವಾಬ್ದಾರಿ ಆ ಜವಾಬ್ದಾರಿಯನ್ನ ತಗೊಂಡು ಸರಿಯಾಗಿ ನಿಭಾಯಿಸಿ ಹೌದೌದು ಅನ್ಸ್ಕೊಂಡಾಗ ನಾವು ಸ್ವಾಮಿನಿಯರಾಗ್ತೀವಿ ನಮ್ಮ ಗಡಬಡಿ ಹೆಣ್ಣದ ಈಗಿನ ಅವ್ರಿಗೆ ಅದು ಬೇಡ ಬೇಡ ನಮ್ಮ ಗ್ರಹನೂ ಬೇಡ ಗೃಹಸ್ವಾಮಿನೂ ಬಿಡ ನಮ್ಮ ಮಟ್ಟ ನಮ್ಮನ್ನು ಬಿಟ್ಟರೆ ಸಾಕು ಆರ್ಥಿಕ ಸ್ವಾತಂತ್ರ್ಯದ ಹಮ್ಮು ಅದಕ್ ನಾ ಹೇಳಿದ್ದು ನಾವು ಕೆಲಸ ಮಾಡೋಣ ಯಾಕಂದ್ರೆ ಟು ಸಪೋರ್ಟ್ ಅವರ್ ಫ್ಯಾಮಿಲಿ ಸಿಸ್ಟಮ್ ನಾಟ್ ಟು ಬಿ ವೆರಿ ವೆರಿ ನಮಗ್ ಸ್ವಾತಂತ್ರ್ಯ